Audio Jungle. Audio Jungle.
ಕಳೆದ ವಾರ ಮಂಗಳೂರಲ್ಲಿ ನಡೆದ ಎರಡು ಘಟನೆಗಳು ನಮ್ಮ ಮನಸ್ಸಿಗೆ ಎಷ್ಟು ನೋವನ್ನು ಉಂಟು ಮಾಡಿದೆ ನಮಗೆಲ್ರಿಗೂ ಗೊತ್ತು. ಕೇವಲ ನೋವು ಉಂಟು ಮಾಡಿದ್ದು ಮಾತ್ರ ಅಲ್ಲ, ಈ ಎರಡು ಘಟನೆಗಳಿಂದ ಬಹಳಷ್ಟು ಆಲೋಚನೆ ಕೂಡ ನಮ್ಮಲ್ಲಿ ಬರ್ತಾ ಇದೆ ಮತ್ತು ಕೆಲವು ಪಾಠಗಳನ್ನು ಕೂಡ ಇದರಿಂದ ನಾವು ಕಲಿಬೇಕಾಗ್ತಿದೆ. ಘಟನೆಗಳ ಬಗ್ಗೆ ನಾನು ಮಾತಾಡಲ್ಲ, ಅದು ಮಾತಾಡಲಿಕ್ಕೆ ನಾನು ಅರ್ಹ ಕೂಡ ಅಲ್ಲ. ಮ್ಯಾಟರ್ ಏನು ಇನ್ವೆಸ್ಟಿಗೇಷನ್ ಲೆವೆಲಲ್ಲಿದೆ, ಯಾರ ಸೈಡನ್ನು ಕೂಡ ಎತ್ತಿ ಹಿಡಿದು ಮಾತಾಡುವಂತಹ ಒಂದು ಸಮಯ ಇದಲ್ಲ. ಆದ್ರೆ ಆದ್ರೆ ಈ ಎರಡು ಘಟನೆಗಳಲ್ಲಿ ನಮ್ಮ ಯುವ ಜನರಿಗೆ ಮತ್ತು ನಮ್ಮ ಪೋಷಕರಿಗೆ, ಪೇರೆಂಟ್ಸ್ಗಳಿಗೆ ಒಂದು ಡೈರೆಕ್ಟ್ ಆದಂತಹ ಒಂದು ಸಿಗ್ನಲ್ ನಮ್ಮ ಆಡಳಿತ ನೀಡಿದೆ, ನಮ್ಮ ಅಡ್ಮಿನಿಸ್ಟ್ರೇಷನ್ ನೀಡಿದೆ. ದಯಮಾಡಿ ಎಲ್ಲರೂ ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸಿ ಮತ್ತು ಗಂಭೀರವಾಗಿ ಇದನ್ನ ಕೇಳಿ. ಪೇರೆಂಟ್ಸ್ ಕೂಡ ಅಷ್ಟೇ, ಮತ್ತೆ ಸ್ಟೂಡೆಂಟ್ಸ್ ಕೂಡ ಅಷ್ಟೇ, ಮತ್ತು ಯಾರೇ ಯಾರೇ ಸಿಟಿಸನ್ ಇರಲಿ ಎಲ್ಲರೂ ಕೂಡ ದಯಮಾಡಿ ಕೇಳಿ. ಇದೊಂದು ಅವೇರ್ನೆಸ್ ಅಂತಾನೆ ನೀವು ಪರಿಗಣಿಸಿ. ಯಾವುದೇ ಪಕ್ಷ ಇಟ್ಟು ನಾವು ಮಾತಾಡಲ್ಲ. ಈ ಮೊದಲ ಘಟನೆಯಲ್ಲಿ ಏನಾಯ್ತು ಅಂದ್ರೆ, ಒಂದು ಕುಲಶೇಖರ್ ಕುಡುಪು ಹತ್ತಿರ ಒಂದು ಮಾಬ್ ಲಿಂಚಿಂಗ್ ಕೇಸ್ ರಿಜಿಸ್ಟರ್ ಆಯಿತು. ಒಬ್ಬ ವ್ಯಕ್ತಿಯ ಅಲ್ಲಿ ಕೊಲೆ ಆಗ್ತದೆ, ಅದರಿಂದ ಇಪ್ಪತ್ತ ಒಂದು ಮಂದಿಯ ಮೇಲೆ ಎಫ್ I R ಆಗ್ತದೆ. ಇಪ್ಪತ್ತೊಂದು ಮಂದಿಯನ್ನ ಅರೆಸ್ಟ್ ಮಾಡಿ ಎಫ್ I R ಆಗ್ತದೆ. ಈ ಹಿಂದೆ ಮಾಬ್ ಲಿಂಚಿಂಗ್ ಅಂದ್ರೆ ಗುಂಪು ಘರ್ಷಣೆ ಅಥವಾ ಗುಂಪು ದಾಳಿ ಏನು ಹೇಳ್ತಾರಲ್ವಾ, ಅದಕ್ಕಾಗಿ ಸಪರೇಟ್ ಕಾನೂನು ನಮ್ಮ ದೇಶದಲ್ಲಿ, ನಮ್ಮ ಸಂವಿಧಾನದಲ್ಲಿ ಇರಲಿಲ್ಲ. ಅಂದ್ರೆ I P C ಪ್ರಕಾರ ಆ ಒಂದು ಇದರಲ್ಲಿ ಏನು ಇರಲಿಲ್ಲ. ಆದ್ರೆ ಈಗ ನಮ್ಮಲ್ಲಿ ಇರುವಂತಹ ಒಂದು ಲಾ ಏನೆಂದ್ರೆ ಅದು ಬಿ ಎನ್ ಎಸ್ ಅಂತ ಹೇಳ್ತೇವೆ, ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳ್ತೇವೆ ನಾವು. ಆ ಈ ಪ್ರಕಾರ one zero three bar two ಈ ಸೆಕ್ಷನ್ ನಲ್ಲಿ ಮಾಬ್ ಲಿಂಚಿಂಗಿಗೆ ಏಳು ವರ್ಷ ಜೈಲು ಅಥವಾ ಡೆತ್ ಸೆಂಟೆನ್ಸ್ ಕೂಡ ಇರಬಹುದು. ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಬೇಲ್ ಅಷ್ಟು ಸುಲಭದಲ್ಲಿ ಇದರಲ್ಲಿ ಒಳಗೆ ಹೋದವರಿಗೆ ಸಿಗ್ತಾ ಇಲ್ಲ. ಇಪ್ಪತ್ತೊಂದು ಜನರು ಅರೆಸ್ಟ್ ಆಗಿದ್ದಾರೆ. ಅವರಿಗೆ ಈ ಯಾವ ಈ ಕಾನೂನಿನ ಬಗ್ಗೆ ಡೆಫಿನೆಟ್ಲಿ ಅವರಿಗೆ ಮಾಹಿತಿ ಇರಲಿಲ್ಲ ಕಾಣಬೇಕು, ಅಥವಾ ಒಮ್ಮೆ ಮಾಹಿತಿ ಬಂದ ಮೇಲೆ ಅವರಿಗೆ ಈಗ ಹೊರಗೆ ಬರಲಿಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಇದೊಂದು ಸೀರಿಯಸ್ ಕ್ರೈಮ್ ಮತ್ತು ಒಂದು ಸೀರಿಯಸ್ ಸೆಕ್ಷನ್, ಹೊಸ ಸೆಕ್ಷನ್. ಇದರ ಬಗ್ಗೆ ನೀವು ಹೆಚ್ಚು ಅವೇರ್ನೆಸ್ ಅನ್ನ ಪಡ್ಕೊಳ್ಬೇಕು. ಬಹುಶಃ ನಮ್ಮ ಈ ಲಾಯರ್ಸ್ ಅಥವಾ ಈ ಲೀಗಲ್ ಇದರಲ್ಲಿ ಎಕ್ಸ್ಪರ್ಟ್ ಇರುವವರು, ನಾಲೆಜ್ ಇರುವವರು ಇದನ್ನ ಜಾಸ್ತಿ ಶೇರ್ ಮಾಡಬೇಕು. ಯಾಕೆಂದ್ರೆ ಇದೊಂದು ಬಹಳ ದೊಡ್ಡ ಸಮಸ್ಯೆ, ತುಂಬಾ ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ. ಈಗ ಇಪ್ಪತ್ತೊಂದು ಜನರು ಯಾರು ಒಳಗೆ ಹೋಗಿದ್ದಾರೆ ಅವರೆಲ್ಲ ತುಂಬಾ ಯಂಗ್ಸ್ಟರ್ಸ್ ಇದ್ದಾರೆ, ಕ್ರಿಕೆಟ್ ಆಡ್ತಾ ಇದ್ದಾರೆ. ಅಲ್ಲಿ ಯಾರು ತಪ್ಪು ಮಾಡಿದ್ದಾರೆ ತಪ್ಪು ಮಾಡಲಿಲ್ಲ ಅದರ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಎಫ್ I R ಆಗಿದೆ.
ಆ, ಎರಡನೇ ವಿಷಯ ಏನೆಂದ್ರೆ, ಆ, ಈ ಬಜ್ಪೆಯಲ್ಲಿ ನಡೆದಂತ ಘಟನೆ. ಆ ಬಜ್ಪೆಯಲ್ಲಿ ನಡೆದಂತ ಘಟನೆಯಲ್ಲಿ ಆ, ಏನು ಅರೆಸ್ಟ್ ಆಗಿದ್ದಾರೆ, ತಪ್ಪು ಒಪ್- ಒಪ್ಪಿಕೊಂಡಿದ್ದಾರೆ, ಅದರ ಬಗ್ಗೆ ಕೂಡ ನಾವು ಮಾತಾಡಬಾರ್ದು. ಆದ್ರೆ ಇಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಮತ್ತು ಗಂಭೀರವಾಗಿ ಯೋಚನೆ ಮಾಡಬೇಕಂತ ವಿಷಯ ಏನೆಂದ್ರೆ, ಸುಮಾರು ಹತ್ತರಿಂದ ಹನ್ನೆರಡು ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ಗಳ ಮೇಲೆ ಅಥವಾ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ್ದಾರೆ, ಯಾರು ಪೋಸ್ಟ್ ಮಾಡಿದ್ದಾರೆ, ಅವರ ಮೇಲೆ ಎಫ್ ಐ ಆರ್ ಆಗಿದೆ. ಅವರ ಮೇಲೆ ಎಫ್ ಐ ಆರ್ ಆಗಿದೆ. ಎಲ್ಲಿಯವರೆಗೆ ಅಂದ್ರೆ, ಒಂದು ಯೂಟ್ಯೂಬ್ ಟಿವಿ ಚಾನೆಲ್ನ ಯೂಟ್ಯೂಬ್ ಅಲ್ಲಿ ಲೈವ್ ಹೋಗ್ತಾ ಇದ್ದಂತೆ ಒಬ್ರು ಕಮೆಂಟ್ ಮಾಡಿದ್ರು. ಆ ಕಮೆಂಟ್ ಅನ್ನ ಸ್ಕ್ರೀನ್ ಶಾಟ್ ಮಾಡಿ ಕಂಪ್ಲೇಂಟ್ ಕೊಟ್ಟು ಆ ಕಮೆಂಟ್ ಹಾಕಿದವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಆ ಕಮೆಂಟ್ ಹಾಕಿದವರಿಗೆ ನಮ್ಮ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಮ್ಮ ಪೊಲೀಸರಿಗೆ ನಾನು ಶಬ್ಬಾಸ್ ಅಂತ ಹೇಳ್ತೇನೆ. ಯಾಕೆಂದ್ರೆ ಯಾ- ತುಂಬಾ ನಮ್ಮಲ್ಲಿರುವ ತುಂಬಾ ಜನರು ನಾವು ಏನು ಬೇಕಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಬರೀಬಹುದು, ಏನು ಅಬ್ಯೂಸಿವ್ ಕಮೆಂಟ್ ಅನ್ನ ಬರೆಯುವುದು, ಯಾವ ಜಾತಿ ಧರ್ಮದ ಬಗ್ಗೆ ನಾವು ಮಾತಾಡಬಹುದು ಅಂತ ನಾಲೆಜ್ ಇಲ್ಲದೆ ತುಂಬಾ ಜನ ಹೀಗೆ ಮಾಡ್ತಾ ಇದ್ದಾರೆ. ಆ ಒಂದು ಕಮೆಂಟ್ ಆ ಹುಡುಗನಿಗೆ ಎಷ್ಟು ಆಪತ್ತು ತಂದಿದೆ ಅಂದ್ರೆ, ಅವು ಈ ಟ್ವೆಂಟಿ ಫೈವ್ ಇಯರ್ ಓಲ್ಡ್ ಹುಡುಗ, ಅವರನ್ನ ಆ, ಬಜ್ಪೆಯಿಂದ ಅರೆಸ್ಟ್ ಮಾಡಿದ್ದಾರೆ. ಒಬ್ಬರೇ ಅಲ್ಲ, ತುಂಬಾ ಯಂಗ್ಸ್ಟರ್ಸ್ ಅರೆಸ್ಟ್ ಮಾಡಿದ್ದಾರೆ. ಈಗ ಈಗ ಹೇಳುವ ಮಾತನ್ನ ದಯಮಾ ದಯಮಾಡಿ ದಯವಿಟ್ಟು ಗಂಭೀರವಾಗಿ ಪರಿಗಣಿಸಿ. ನಮ್ಮ ಪೇರೆಂಟ್ಸ್, ನಮ್ಮ ಸ್ಟೂಡೆಂಟ್ಸ್ ಇಬ್ರು ಕೂಡ ಕೇಳಿ. ಒಮ್ಮೆ ಇಂತಹ ಕೇಸುಗಳಿಂದ ನಿಮಗೆ ನಿಮ್ಮ ಹೆಸರು ಪೊಲೀಸ್ ಸ್ಟೇಷನ್ ಅಲ್ಲಿ ರಿಜಿಸ್ಟರ್ ಆಗಿ, ಕೇಸ್ ಫೈಲ್ ಆಗಿ, ಎಫ್ ಐ ಆರ್ ಆದಲ್ಲಿ ಅದು ಆನ್ಲೈನ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ. ಯಾಕೆಂದ್ರೆ ಕೇಸ್ ಫೈಲ್ ಆಗುವ ಟೈಮಲ್ಲಿ ಪೊಲೀಸ್ ನಿಮ್ಮೊಂದೇ ನಿಮ್ಮ ಹತ್ರ ನಿಮ್ಮ I D card ಅನ್ನು ಕೇಳ್ತಾರೆ. ಆಧಾರ್ ಕಾರ್ಡ್ ಅಲ್ಲಿ ಇರುವ ಹೆಸರಲ್ಲಿ, ನಿಮ್ಮ ಹೆಸರಲ್ಲಿ ಕೇಸ್ ರಿಜಿಸ್ಟರ್ ಆಗ್ತದೆ. ನಿಮ್ಗೆ ಬೇಲ್ ಸಿಗ್ಬಹುದು, ನೀವು ಹೊರಗೆ ಬರಬಹುದು. ಆದ್ರೆ ಕೇಸ್ ಸೆಟಲ್ ಆಗುವ ತನಕ ನಿಮ್ಮ ಹೆಸರು ಆನ್ಲೈನ್ ಅಲ್ಲಿ, ಆ ಕೋರ್ಟ್ ವೆಬ್ಸೈಟ್ ಇರಲಿ ಅಥವಾ ಪೇಪರ್ ಅಲ್ಲಿ, ಇಂಗ್ಲಿಷ್ ಪೇಪರ್ ಅಥವಾ ಕನ್ನಡದಲ್ಲಿ ಬಂದ ಬಂದಾಗ ಗೂಗಲ್ ಅಲ್ಲಿ ಸಿಗುವ ಮಾಹಿತಿಯಲ್ಲಿ ನಿಮ್ಮ ಹೆಸರು ಕಂಪ್ಲೀಟ್ ಆಗಿ ರೆಕಾರ್ಡ್ ಆಗಿರುತ್ತೆ, ರಿಜಿಸ್ಟರ್ ಆಗಿರುತ್ತೆ. ಇದರಿಂದ ಏನು ಆಪತ್ತು ಅಂತ ನೀವು ಕೇಳಬಹುದು. ಕೆಲವರು ಬಹಳ ಈಸಿಯಾಗಿ, ಆ ನಾನೊಂದು ಕಮೆಂಟ್ ಹಾಕಿದ್ದೇನೆ, ನನ್ನ ಮೇಲೆ ಕೇಸ್ ಆಗಿದೆ, ನಾನು ದೊಡ್ಡ ಲೀಡರ್ ಆಗ್ತೇನೆ ಎಂಬ ಮನಸ್ಸಿನಲ್ಲಿ ಇರಬಹುದು. ಆದ್ರೆ ಇನ್ನು ಹಿಂದೆ ಆಗ್ತಿತ್ತು, ಅದು ಹಿಂದೆ ಆಗ್ತಿತ್ತು. ಆದ್ರೆ ಈಗ ಅಷ್ಟು ಸುಲಭದಲ್ಲಿ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಕಾರಣ ಇಷ್ಟೇ. ಸಪೋಸ್ ನೀವೊಂದು ಈಗ ಸ್ಟೂಡೆಂಟ್ ಅಂತ ಎನಿಸಿ, ಫೈನಲ್ ಇಯರ್ ಡಿಗ್ರಿಯಲ್ಲಿ ಇದ್ದೀರಿ. ನಾಳೆ ನೀವು ಜಾಬಿಗೆ ಅಪ್ಲೈ ಮಾಡ್ತೀರಿ, ನಿಮಗೆ ಜಾಬ್ ಸಿಗ್ತದೆ. ಒಳ್ಳೆ ಕಂಪನಿಯಲ್ಲಿ ನಿಮಗೆ ಜಾಬ್ ಸಿಗ್ತದೆ. ಒಂದು ಮಲ್ಟಿನ್ಯಾಷನಲ್ ಕಂಪನಿ, ಕಾರ್ಪೊರೇಟ್ ಕಂಪನಿಯಲ್ಲಿ ಜಾಬ್ ಸಿಗ್ತದೆ ಅಥವಾ ಗವರ್ಮೆಂಟ್ ಅಲ್ಲಿ ಜಾಬ್ ಸಿಗ್ತದೆ. ಆವಾಗ ಅಲ್ಲಿನ H R H R department ಈಗ ತುಂಬಾನೇ ಸ್ಮಾರ್ಟ್ ಆಗಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಮುಖಾಂತರ ಅಥವಾ ಗೂಗಲ್ ನ ಮುಖಾಂತರ ನಿಮ್ಮ ಹೆಸರನ್ನ, ಹೇಗೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹೆಸರಿದೆ, ಅಪ್ಲಿಕೇಶನ್ ಅಲ್ಲಿ ಹೆಸರಿದೆ, ಆ ಹೆಸರನ್ನ ಟೈಪ್ ಮಾಡಿದಾಗ ನಿಮ್ಮಲ್ಲಿ ಎಷ್ಟು ಕೇಸ್ಗಳಿವೆ ಅಂತ ಅವರಿಗೆ ಗೊತ್ತಾಗುತ್ತೆ. ಒಂದೇ ಒಂದು ಕೇಸ್ ಮೇಲೆ ಬಂದ್ರೆ ನಿಮಗೆ, ನೀವು ಎಷ್ಟೇ ಸ್ಮಾರ್ಟ್ ಇರಿ, ಏನು ದೊಡ್ಡ ಸ್ಕಿಲ್ ನಿಮಗೆ ಇರಲಿ ಅಥವಾ ಏನೇ ಇನ್ಫ್ಲುಯೆನ್ಸ್ ಇರಲಿ, ನಿಮಗೆ ಕೆಲಸ ಸಿಗ್ಲಿಕ್ಕೆ ತುಂಬಾ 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 ಕಷ್ಟ ಉಂಟು. ನಿಮ್ಮ ಫೀಸ್ ಫ್ಯೂಚರ್, ನಿಮ್ಮ ಕರಿಯರ್ ಹಾಳಾಗುತ್ತೆ. ಸೆಕೆಂಡ್, ಅದೆಷ್ಟೋ ಜನರು ನಿಮ್ಮ ಡಿಗ್ರಿ ಆದ ನಂತರ ನೀವು ವಿದೇಶಕ್ಕೆ ಹೋಗ್ಲಿಕ್ಕೆ ಟ್ರೈ ಮಾಡ್ತೀರಿ ಅಂತ ಎಣಿಸುವ. ಫಾರ್ ಎಕ್ಸಾಂಪಲ್, ನಿಮಗೆ ಫಾರಿನ್ಗೆ ಯು ಎಸ್, ಯು ಕೆನ, ಆಸ್ಟ್ರೇಲಿಯಾನ ಎಲ್ಲಿಯಾದ್ರೂ ನಿಮಗೆ ಎಜುಕೇಶನ್ಗೆ ಒಂದೇ ಸ್ಕಾಲರ್ಶಿಪ್ ಸಿಗ್ತದೆ ಅಥವಾ ನಿಮ್ಮ ಪೇರೆಂಟ್ಸ್ ನಿಮಗೆ ಕಳಿಸ್ತಾರೆ. ಆ ಟೈಮಲ್ಲಿ ಆ ಟೈಮಲ್ಲಿ ವೀಸಾ ಪ್ರೋಸೆಸ್ ಮಾಡುವಾಗ ತುಂಬಾ ಇನ್ಸಿಡೆಂಟ್ ಆಗಿದೆ. ವೀಸಾ ಪ್ರೋಸೆಸ್ ಮಾಡುವಾಗ ನಿಮ್ಮ ಹೆಸರನ್ನ ಗೂಗಲ್ ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಚೆಕ್ ಮಾಡಿದಾಗ ಒಂದೇ ಒಂದು ಕೇಸ್ ಇದ್ರೆ ನಿಮ್ಮ ವೀಸಾ ರಿಜೆಕ್ಟ್ ಆಗ್ತದೆ, ನಿಮ್ಮ ವೀಸಾ ರಿಜೆಕ್ಟ್ ಆಗ್ತದೆ. ಇದು ಪೇರೆಂಟ್ಸ್ ಗಮನಿಸಿ. ಯಾಕೆಂದ್ರೆ ನೀವು ಇಷ್ಟು ಕಷ್ಟಪಟ್ಟು ನಿಮ್ಮ ಮಕ್ಕಳಿಗೆ ಆ, ಏನು ಒಂದು ಶಿಕ್ಷಣ ಕೊಡ್ತೀರಿ, ಆ ಶಿಕ್ಷಣ ಕೊಟ್ಟು ಫಲ ಕೊಡುವ ಟೈಮಲ್ಲಿ ನಿಮಗೆ ಈ ನಿಮ್ಮ ಮಗು ನಿಮ್ಮ ಮಗು ಅದು ಒಂದು ಸಣ್ಣ ಕಾರಣದಿಂದ ಒಂದು ಆನ್ಲೈನ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಇರಲಿ, ಫೇಸ್ಬುಕ್ ಅಲ್ಲಿ ಇರಲಿ, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇರಲಿ, ಬೇಡವಾದ ಕಮೆಂಟ್ಸ್ ಹಾಕಿ, ಕಮ್ಯುನಲ್ ಆಂಗಲ್ ಇರಲಿ ಅಥವಾ ಎಬ್ಯೂಸಿವ್ ಆಂಗಲ್ ಇರಲಿ, ಏನಾದ್ರೂ ಕಾನೂನು ಬಾಹಿರವಾಗಿ ಕಮೆಂಟ್ಸ್ ಹಾಕಿ ಎಫ್ I R ಆದ್ರೆ ನಿಮ್ಮ ಮಕ್ಕಳ ಲೈಫ್ ಬರ್ಬಾತ್ ಆಗ್ತದೆ. ಇದನ್ನ ಒಂದು ನೆನಪಿಡಿ. ಯಾಕೆಂದ್ರೆ ಇದು ವಿತ್ ಎಕ್ಸಾಂಪಲ್ ನಿಮಗೆ ನಾನು ಹೇಳ್ತಾ ಇದ್ದೇನೆ, ನಾನು ಜಸ್ಟ್ ಕ್ರಿಯೇಟ್ ಮಾಡಿ ಹೇಳ್ತಾ ಇಲ್ಲ. ಇದನ್ನ ಈ ಅವೇರ್ನೆಸ್ ಅನ್ನ ನಾವು ಕಾಲೇಜುಗಳಲ್ಲೇ ಸ್ಟಾರ್ಟ್ ಮಾಡಬೇಕು. ಎರಡು ಇನ್ಸಿಡೆಂಟ್ ಅನ್ನ ನಿಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ತೇನೆ. ಫಸ್ಟ್ ಇನ್ಸಿಡೆಂಟ್ ಈ ಮೊದಲು ನಾನು ಒಮ್ಮೆ ಹೇಳಿದ್ದೇನೆ. ಸುಮಾರು ಎರಡು ವರ್ಷಗಳ ಹಿಂದೆ ಒಂದು ಒರಿಸ್ಸಾದಿಂದ ಒಂದು ಕಪಲ್, ಸುಮಾರು ಎಪ್ಪತ್ತು ವರ್ಷದ ಆಸುಪಾಸಿನ ಆ, ಒಂದು ಕಪಲ್ ನಮ್ಮ ಆಫೀಸಿಗೆ ದೈಜಿ ವರ್ಲ್ಡಿಗೆ ಬರ್ತಾರೆ. ದೈಜಿ ವರ್ಲ್ಡಿಗೆ ಬಂದು ನನ್ನ ಹತ್ರ ಮೀಟ್ ಆಗುವಾಗ ಲಿಟ್ರಲಿ ಅವರು ನನ್ನ ಕಾಲು ಹಿಡಿಲಿಕ್ಕೆ ಟ್ರೈ ಮಾಡ್ತಾರೆ. ನಾನು ಸ್ತಬ್ಧನಾಗಿ, ಯಾಕಪ್ಪ, ಯಾ ಏನ್ ಮಾಡಿದ್ದೇನೆ ನಾನು ಅಥವಾ ಅವರು ಏನ್ ಮಾಡಿದ್ದಾರೆ ಎಂದು ಕೇಳಿದಾಗ, ಅವರನ್ನು ಕೂತ್ಕೊಳ್ಳಿಸಿದಾಗ ಆ, ಅವರ ಕಣ್ಣಲ್ಲಿ ನೀರು ಬಂದು ಹೇಳ್ತಾರೆ, ಆ, ನಾವು ಒರಿಸ್ಸಾದಿಂದ ಬಂದಿದ್ದೇವೆ. ನನ್ನ ಮಗ ಆ, ಸುಮಾರು ನಾಲ್ಕು ವರ್ಷದ ಹಿಂದೆ ಇಲ್ಲಿ ಒಂದು ಇನ್ಸ್ಟಿಟ್ಯೂಷನ್ನಲ್ಲಿ, ಕರಾವಳಿಯಲ್ಲಿ ಒಂದು ಇನ್ಸ್ಟಿಟ್ಯೂಷನ್ನಲ್ಲಿ ಸ್ಟಡಿ ಮಾಡ್ತಿದ್ರು. ಆವಾಗ ಏನಾಗಿತ್ತು ಅಂದ್ರೆ, ಒಂದು ಡ್ರಗ್ ಕೇಸಲ್ಲಿ ಅವರು ಅರೆಸ್ಟ್ ಆಗಿದ್ರು, ಡ್ರಗ್ ಕನ್ಸಂಪ್ಷನ್ ಅಲ್ಲಿ. ಆವಾಗ ದೈಜಿ ವರ್ಲ್ಡ್ ಅಲ್ಲಿ ಇಂಗ್ಲಿಷ್ ವೆಬ್ಸೈಟ್ ಅಲ್ಲಿ ಅವರ ಫೋಟೋ ಸಮೇತ ನ್ಯೂಸ್ ಬಂದಿತ್ತು. ಆದ್ರೆ ಕೇಸ್ ಲೇಟರ್ ಸೆಟ್ಲ್ ಆಗಿದೆ. ಹುಡುಗ ಬ್ರಿಲಿಯಂಟ್ ಆಗಿ ಟಾಪ್ ರ್ಯಾಂಕ್ನಿಂದ ಪಾಸ್ ಆಗಿ ವಾಪಸ್ ಹೋಗಿದ್ದಾನೆ. ಅಲ್ಲಿಂದ ಅಮೆರಿಕನ್ ಯೂನಿವರ್ಸಿಟಿಯಲ್ಲಿ ಸ್ಕಾಲರ್ಶಿಪ್ಗೆ ಸ್ಕಾಲರ್ಶಿಪ್ನ ಮುಖಾಂತರ ಫ್ರೀ ಆಗಿ ಅವರಿಗೆ ಎಜುಕೇಶನ್ಗೆ ಯೂನಿವರ್ಸಿಟಿ ಅಪ್ರೂವ್ ಮಾಡಿದೆ. ಆದ್ರೆ ಆದ್ರೆ ಅವರು ಯು ಎಸ್ ವೀಸಾಕ್ಕೆ ಅಪ್ಲೈ ಮಾಡುವಾಗ ಒಂದಲ್ಲ, ಎರಡಲ್ಲ, ಮೂರು ಬಾರಿ ವೀಸಾ ರಿಜೆಕ್ಟ್ ಆಗಿದೆ. ಮೂರು ಬಾರಿ ವೀಸಾ ರಿಜೆಕ್ಟ್ ಆಗಿದೆ. ಕಾರಣ ಏನಂತ ಗೊತ್ತಾಗ್ಲಿಲ್ಲ. ಫೈನಲ್ ಯೂನಿವರ್ಸಿಟಿಯ ಮುಖಾಂತರ ತಿಳಿದುಕೊಂಡಾಗ ಬೆಚ್ಚಿ ಬೀಳುವಂತಹ ಒಂದು ನ್ಯೂಸು ಅದು ಏನಂದ್ರೆ, ಆ ಯೂನಿವರ್ಸಿಟಿ ಆ ವೀಸಾ ಪ್ರೊಸೆಸ್ ಮಾಡುವ ಅಮೆರಿಕನ್ ಆಫೀಸರ್ಸ್ ಏನಿದ್ದಾರೆ, ಆನ್ಲೈನ್ ಅಲ್ಲಿ ಹೋಗಿ ಅವರ ಹೆಸರು ಹಾಕಿ ಚೆಕ್ ಮಾಡಿದಾಗ ಡ್ರಗ್ ಕೇಸಲ್ಲಿ ಸಿಕ್ಕಿಬಿದ್ದ ನ್ಯೂಸು ದೈಜಿ ವರ್ಲ್ಡ್ ವೆಬ್ಸೈಟ್ ಅಲ್ಲಿ ಬಂತು. ಮತ್ತೆ ಇನ್ನೆರಡು ಬೇರೆ ವೆಬ್ಸೈಟ್ ಅಲ್ಲಿ ಕೂಡ ಇತ್ತು ಅಂತ ಕಾಣ್ತದೆ, ಇಂಗ್ಲಿಷ್ ವೆಬ್ಸೈಟ್ ಅಲ್ಲಿ. ಆದರೆ ಅವರು ನನ್ನ ಹತ್ರ ದೈಜಿ ವರ್ಲ್ಡ್ ವೆಬ್ಸೈಟ್ ಇಂದ ಈ ನ್ಯೂಸು ತೆಗೆದು ಬಿಡಿ, ನನ್ನ ಮಗನಿಗೆ ಪ್ರಾಬ್ಲಮ್ ಇದೆ, ಆ ಏನು ವೀಸಾ ರಿಜೆಕ್ಟ್ ಆಗಿದೆ, ಇನ್ನು ಅಮೆರಿಕಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಇನ್ನು ನಾವು U K U S U K ಅಥವಾ ಆಸ್ಟ್ರೇಲಿಯಾಕ್ಕೆ ಟ್ರೈ ಮಾಡಬೇಕು, ದಯಮಾಡಿ ಆ ನ್ಯೂಸನ್ನು ಡಿಲೀಟ್ ಮಾಡಿ ಅಂತ ಪೇರೆಂಟ್ಸ್ ಕಣ್ಣೀರಿಟ್ಟು ಕೈ ಮುಗಿದು ಅವರು ನನ್ನ ಹತ್ರ ಕೇಳಿದ್ರು. ನಾವು ಆ ನ್ಯೂಸನ್ನು ಡಿಲೀಟ್ ಮಾಡಿದ್ದೇವೆ. ಯಾಕೆಂದ್ರೆ ನಾಲ್ಕು ವರ್ಷದ ಹಿಂದೆ ನಮಗೆ ಏನು ಯಾರಂತ ಗೊತ್ತಿಲ್ಲ, ನ್ಯೂಸ್ ರಿಲೀಸ್ ಬಂದ ಹಾಗೆ ನಾವು ಫೋಟೋ ನ್ಯೂಸನ್ನು ಹಾಕ್ತೇವೆ. ಆದರೆ ಅಲ್ಲಿ ಆ ಒಂದು ನ್ಯೂಸ್ನಿಂದ, ಅಂದ್ರೆ ಆ ಒಂದು ಪ್ರಾಬ್ಲಮ್ ಈ ನ್ಯೂಸ್ನಿಂದ ಅವರಿಗೆ ಪ್ರಾಬ್ಲಮ್ ಆದದ್ದಲ್ಲ, ಪ್ರಾಬ್ಲಮ್ ಆದದ್ದು ಡ್ರಗ್ ಕೇಸ್ನಿಂದ ಅವರು ಸಿಕ್ಕಿ ಬಿದ್ದಲ್ಲಿ ಆ ಹುಡುಗನಿಗೆ ಟಾಪ್ ಯೂನಿವರ್ಸಿಟಿ, ಅಮೆರಿಕದ ಟಾಪ್ ಯೂನಿವರ್ಸಿಟಿಯಲ್ಲಿ ಸ್ಟಡಿ ಮಾಡುವಂತ ಒಂದು ಅವಕಾಶ ಕೈ ತಪ್ಪಿ ಹೋಯಿತು. ಈಗ ಒಂದಲ್ಲ, ಹಾಗೆ ತುಂಬಾನೇ ಕೇಸ್ಗಳಿವೆ. ಎರಡನೇ ಇನ್ಸಿಡೆಂಟ್, ಇದು ರೀಸೆಂಟ್ ಆಗಿ ನಡೆದ ಇನ್ಸಿಡೆಂಟ್. ನಮ್ಮದೇ ತುಳುನಾಡಿನ ಒಬ್ಬ ಹುಡುಗ, ಇವರು ಇನ್ನೊಂದು ಡ್ರಗ್ ಕೇಸಲ್ಲಿ ಕನ್ಸಂಪ್ಷನ್ ಅಲ್ಲಿ ಸಿಕ್ಕಿ ಬೀಳ್ತಾರೆ. ಇದರಲ್ಲಿ ಅವರ ಹೆಸರು ಮತ್ತೆ ಫೋಟೋ, ಒಂದು ನಾಲ್ಕು ಜನರ ಹೆಸರು ಮತ್ತು ಫೋಟೋದಲ್ಲಿ ಈ ಹುಡುಗ ಕೂಡ ಇದರಲ್ಲಿ ಇರ್ತಾರೆ, ಆ ಉಡುಪಿ ಸೈಡ್ನ ಹುಡುಗ. ಆ ಕೇಸ್ ಕೂಡ ಏನಾಗಿ ಅವರು ಅರೆಸ್ಟ್ ಆಗ್ತಾರೆ, ಬೇಲ್ ಸಿಗ್ತದೆ, ಕೇಸ್ ಕ್ಲಿಯರ್ ಆಗ್ತದೆ. ಆದರೆ ಆ ಹುಡುಗ ಅವನ ಇಂಜಿನಿಯರಿಂಗ್ ಮಾಡಿ ಒಳ್ಳೆ ಒಂದು ಮಲ್ಟಿನ್ಯಾಷನಲ್ ಕಂಪನಿ ಬೆಂಗಳೂರಲ್ಲಿ ಕೆಲಸ ಸಿಗ್ತದೆ. ಕೆಲಸ ಸಿಕ್ಕಿ ತುಂಬಾ ಖುಷಿಯಲ್ಲಿದ್ದ ಹುಡುಗ ಒಂದು ಪ್ರಪೋಸಲ್ ಬಂದು, ಆ ಹುಡುಗಿ ಎಲ್ ಎಲ್ ಬಿ ಮಾಡಿದಂಥ ಒಬ್ಬ ಸ್ಮಾರ್ಟ್ ಆದ ಹುಡುಗಿ, ಆ ಹುಡುಗಿಗೆ ಇವರು ಏನು ಪ್ರಪೋಸಲ್ ಆಗಿ ನಿಶ್ಚಯ ಅಂದರೆ ಎಂಗೇಜ್ಮೆಂಟ್ನ ಡೇಟ್ ಫಿಕ್ಸ್ ಆಗ್ತದೆ. ಡೇಟ್ ಫಿಕ್ಸ್ ಆಗುವ ಒಂದು ಅಥವಾ ಎರಡು ದಿನದ ಮುಂಚೆ ಆ ಹುಡುಗಿ, ಆ ಎಲ್ ಎಲ್ ಬಿ ಮಾಡಿದ ಹುಡುಗಿ ಆನ್ಲೈನಲ್ಲಿ ಹೋಗಿ ಸರ್ಚ್ ಮಾಡ್ತಾಳೆ ಇವಳ ಹೆಸರು, ಇವನ ಗಂಡನ ಹೆಸರು, ಹಸ್ಬೆಂಡ್ ಆಗುವ ಆ ಹುಡುಗನ ಹೆಸರನ್ನು ಸರ್ಚ್ ಮಾಡಿದಾಗ ಡ್ರಗ್ ಕೇಸಿನಲ್ಲಿ ಸಿಕ್ಕಿಬಿದ್ದ ಹುಡುಗ, ಯಾವಾಗ ಒಂದು ಎರಡು ವರ್ಷದ ಹಿಂದೆ ಸಿಕ್ಕಿಬಿದ್ದಂಥ ಆ ಹುಡುಗ ಈಗ ಮದುವೆ ಕ್ಯಾನ್ಸಲ್ ಆಯಿತು. ನೋಡಿ, ಒಂದು ರೆಪ್ಯುಟೇಷನ್ ಅಥವಾ ಒಂದು ಆತ್ಮಸ್ಥೈರ್ಯ ಎನ್ನು ಎನ್ನುವುದು ಏನಿರ್ತದೆ, ಅಥವಾ ಒಂದು ಸ್ವಾಭಿಮಾನ ಎನ್ನುವುದು ಏನಿರ್ತದೆ, ಅದು ಒಂದೇ ಗಳಿಗೆಯಲ್ಲಿ ಮಾಡಿದ ಒಂದು ತಪ್ಪಿನಿಂದ ಹೋಗ್ತದೆ. ಆ ಹುಡುಗನ ಅಮ್ಮ ಮತ್ತು ಅವಳ ತಂಗಿ ನಮ್ಮ ಆಫೀಸಿಗೆ ಬಂದು ನನ್ನ ಹತ್ರ ಮೀಟ್ ಮಾಡಿ ಕಣ್ಣೀರಿಟ್ ಇಟ್ಟಿದ್ರು. ಯಾಕೆಂದರೆ ನಮ್ಮ ವೆಬ್ಸೈಟಲ್ಲಿ ಅದು ನ್ಯೂಸ್ ಇತ್ತು, ಬೇರೆ ಕೂಡ ಕೆಲವು ಇಂಗ್ಲೀಷ್ ವೆಬ್ಸೈಟಲ್ಲಿ ನ್ಯೂಸ್ ಇತ್ತು, ದಯಮಾಡಿ ಅದನ್ನು ತೆಗೆದು ಬಿಡಿ ಅಂತ.
ಸ್ಟೂಡೆಂಟ್ಸ್ ಹತ್ರ, ಯಂಗ್ಸ್ಟರ್ಸ್ ಹತ್ರ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೇನೆ, ಯಾವತ್ತೂ ಕೂಡ ಯಾವತ್ತೂ ಕೂಡ ಯಾವುದೇ ಕಾರಣ ಇರಲಿ ಯಾವುದೇ ಕಾರಣ ಇರಲಿ ನಿಮ್ಮ ತಂದೆ ತಾಯಿಗಳು ನೀವು ಮಾಡಿದ ತಪ್ಪಿಗಾಗಿ ಬೇರೆಯವರ ಕಾಲು ಹಿಡಿಯುವಂತಹ ಪ್ರಸಂಗವನ್ನು ನೀವು ದಯಮಾಡಿ ಕ್ರಿಯೇಟ್ ಮಾಡಬೇಡಿ. ಅದರಷ್ಟು ಒಂದು ನಾಚಿಕೆ ಮತ್ತು ಇನ್ಸಲ್ಟ್ ಬೇರೆ ಏನಿಲ್ಲ. ನೀವು ಮಾಡಿದ ತಪ್ಪಿಗೋಸ್ಕರ ನಿಮ್ಮ ಪೇರೆಂಟ್ಸ್ ಅವರು ಬೇರೆಯವರ ಕಾಲು ಹಿಡಿಯುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಡಿ. ಅದು ಕೂಡ ಅದು ಕೂಡ ಅವರಿಗಿಂತ ಚಿಕ್ಕ ಪ್ರಾಯದವರ ಕಾಲು ಹೋಗಿ ಹಿಡಿಯುವ ಅಥವಾ ದಮ್ಮಯ್ಯ ದಕ್ಕಯ್ಯ ಅಂತ ಹೇಳ್ತೇವೆ, ಅಂತಹ ಒಂದು ಸಿಚುವೇಶನನ್ನು ಕ್ರಿಯೇಟ್ ಮಾಡಬೇಡಿ. ಈ ಸೋಷಿಯಲ್ ಮೀಡಿಯಾ ಇದು ನಮಗೆ ದೇವರು ಕೊಟ್ಟ ಒಂದು ವರ, ದೇವರು ಕೊಟ್ಟ ಒಂದು ವರ. ಇದನ್ನು ನಾವು ಅಷ್ಟೇ ಚೆನ್ನಾಗಿ ಬಳಸಬೇಕು. ಇದರಿಂದ ತುಂಬ ನಾಲೆಜನ್ನು ನಾವು ಪಡಿಕೊ ಪಡೆಯಬಹುದು, ತುಂಬ ಶಿಕ್ಷಣವನ್ನು ಪಡೆಯಬಹುದು. ಒಳ್ಳೊಳ್ಳೆಯ ಪಾಸಿಟಿವ್ ಟಾಕ್ಸ್ ಇರಲಿ, ಪಾಸಿಟಿವ್ ಪಾಡ್ಕಾಸ್ಟ್ ಇರಲಿ, ಪಾಸಿಟಿವ್ ಕ್ರಿಯೇಟಿವಿಟಿ ಮಾಡುವಂತಹ ಅಂತಹ ಒಂದು ಏನು ಕ್ರಿ ಅಂತಹ ಒಂದು ಪ್ರೋಗ್ರಾಮ್ಸ್ಗಳನ್ನು ನೋಡಿ ನಿಮ್ಮ ಜ್ಞಾನವನ್ನು ಅಭಿವೃದ್ಧಿ ಮಾಡಿ. ಯಾವುದೇ ಒಂದು ಕ್ಷಣದ ಭಾವನೆ, ಏನು ಭಾವನಾತ್ಮಕವಾಗಿ ಸೆಂಟಿಮೆಂಟಲ್ ಆಗಿ ಅಥವಾ ಇನ್ನೇನೋ ಯಾರೋ ಇನ್ಸ್ಟಿಗೇಟ್ ಮಾಡುವಾಗ, ಇನ್ನೇನೋ ಯಾರೋ ನಿಮ್ಮನ್ನು ಜಾಸ್ತಿ ಹುರಿದುಂಬಿಸುವಾಗ ಹೋಗಿ ಏನೇನೋ ಕಮೆಂಟ್ ಮಾಡುವುದು ತುಂಬ ಜನರಿಗೆ ಕೆಟ್ಟ ಅಭ್ಯಾಸ ಇದೆ. ರಾತ್ರಿ ಎಂಟು ಗಂಟೆಯ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸ್ಯಾಪು ಗ್ರೂಪ್ ಅಥವಾ ಫೇಸ್ಬುಕ್ಕಲ್ಲಿ ಹೋಗಿ ಬೇಡವಾದ ಕಮೆಂಟ್ಸ್ ಹಾಕೋದು ಎಂಟು ಗಂಟೆ ನಂತರ ಅಂದರೆ ನಿಮಗೆ ಗೊತ್ತಾಯಿತು. ಅದು ಯಾವಾಗ ಆ ಒಂದು ಅಭ್ಯಾಸ ಶುರುವಾಗುತ್ತಾ ಆ ಟೈಮಲ್ಲಿ ಆ ಟೈಮಲ್ಲಿ ನೀವು ಏನು ಬರಿತೀರಿ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಯಾರೋ ಒಬ್ಬರು ಅದನ್ನು ನೋಟ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದರೆ, ಈವಾಗಿನ ಕಾನೂನು ಹಿಂದಿನಾಗೆ ಅಲ್ಲ, ಹಿಂದಿನಾಗೆ ಅಲ್ಲ. ಈವ ಇವಾಗ ಸರ್ಕಾರ ತುಂಬಾನೇ ಸ್ಟ್ರಿಕ್ಟ್ ಇದೆ, ಕಾನೂನು ತುಂಬಾನೇ ಸ್ಟ್ರಿಕ್ಟ್ ಇದೆ, ಪೊಲೀಸರು ತುಂಬಾನೇ ಸ್ಟ್ರಿಕ್ಟ್ ಇದೆ. ಅಲ್ಲಿ ಇಲ್ಲಿ ಕೆಲವರು ತಪ್ಪಿ ತಪ್ಪಿನಿಂದ ಒಂದು ಅವೇರ್ನೆಸ್ ಇಲ್ಲದೆ ಕೆಲವೊಮ್ಮೆ ಕೆಲವು ತಪ್ಪುಗಳನ್ನು ಮಾಡ್ತಾರೆ. ಆದರೆ ಈವಾಗ ಅಂತಹ ತಪ್ಪುಗಳನ್ನು ಮಾಡಿದರೆ ಕೂಡ ಅದರಿಂದ ಹೊರಗೆ ಬರಲಿಕ್ಕೆ ತುಂಬಾ ಕಷ್ಟ ಇದೆ. ನೀವು ಈ ಇನ್ಸಿಡೆಂಟ್, ಎರಡು ಇನ್ಸಿಡೆಂಟಿನಿಂದ ನಿಮಗೆ ಗೊತ್ತಾಗುತ್ತದೆ, ಹನ್ನೆರಡು ಅಡ್ಮಿನ್ಗಳ ಮೇಲೆ ಕೇಸಾಗಿದೆ, ಅಥವಾ ಅದರಲ್ಲಿ ಪೋಸ್ಟ್ ಮಾಡಿದವರ ಮೇಲೆ, ಶೇರ್ ಮಾಡಿದವರ ಮೇಲೆ. ಈವನ್ ಶೇರ್ ಮಾಡಿದ್ರು ಒಂದು ಅನ್ಅಥೆಂಟಿಕ್ ನ್ಯೂಸು, ಏನೆಂದರೆ ಸುಳ್ಳು ಸುದ್ದಿ, ರೂಮರ್, ಇದನ್ನೆಲ್ಲ ನೀವು ಒಂದು ವೇಳೆ ಪ್ರಸಾರ ಮಾಡಿದರೆ ವಾಟ್ಸ್ಯಾಪ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಗ್ಯಾರಂಟಿ ನಿಮಗೆ ಕಷ್ಟ, ಕಂಪ್ಲೇಂಟ್ಸ್ ಅಥವಾ ಏನು ಎಫ್ ಐ ಆರ್ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ನಮ್ಮ ಯುವಜನರಿಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ, ಇಂತಹ ಕ್ಷುಲ್ಲಕವಾದ ಕೆಲವು ಕಾರಣಗಳಿಗೋಸ್ಕರ ನಿಮ್ಮ ಕರಿಯರನ್ನು ಹಾಳು ಮಾಡಬೇಡಿ. ನಿಮ್ಮ ಪೋಷಕರು ಹಗಲು ರಾತ್ರಿ ದುಡಿದು ನಿಮಗೆ ಸುಮಾರು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳ ಕಾಲ, ಅದಕ್ಕಿಂತ ಹೆಚ್ಚು ಕೂಡ ಶಿಕ್ಷಣವನ್ನು ನೀಡ್ತಾರೆ, ಎಷ್ಟೋ ಸ್ಯಾಕ್ರಿಫೈಸನ್ನು ಮಾಡ್ತಾರೆ, ಏನೆಲ್ಲ ಕನಸನ್ನು ಅವರು ಕಾಣ್ತಾರೆ. ಕೇವಲ ಒಂದು ಕ್ಷಣದಿಂದ, ಒಂದೇ ಒಂದು ಕಮೆಂಟ್ನಿಂದ, ಒಂದು ಯೂಟ್ಯೂಬಲ್ಲಿ ಒಬ್ಬ ಹುಡುಗ ಎರಡು ಲೈನ್ ಕಮೆಂಟ್ ಬರೆದದ್ದು, ಆದರೆ ಅದು ಅಫೆನ್ಸಿವ್ ಇತ್ತು. ಪೊಲೀಸರು ನೋಟ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ, ಇನ್ನು ಕೆಲವರನ್ನ ಇನ್ನು ಮುಂದೆ ಅರೆಸ್ಟ್ ಮಾಡ್ತಾರೆ. ಸೊ ದಯಮಾಡಿ ಇದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ.